Kushi Vitla ಅಂದ್ರೆ ಯಾರು? ಸಿಂಗರ, ಆಕ್ಟರ, ಡ್ಯಾನ್ಸರ?
ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ ದೂಡು ಹೊರಗೆ ನನ್ನ. ಸ್ಕೌಟ್ ಅಂಡ್ ಗೈಡ್ಸಲ್ಲಿ ರಾಜ್ಯ ಪುರಸ್ಕಾರ ಆಗಿದೆ. ಯಾನೀರ್ನ ಮೋಕೆದ ಪುಳ್ಳಿಯತೆ ಯಾನೋಲ ಮರ್ಲೆದಿ ಅಂಡ ಹಿರೇ ನನ್ನ ದಕ್ಕೋರ ಅಜ್ಜಿ. ಅಂದರೆ ಅವರದ್ದೊಂದು ಆಸೆ ಏನು ಅಲ್ಲಿದ್ದು ಹಾಡು ಹಾಡ್ಬೇಕಂತ, ಹಾಗೆ ಅಲ್ಲಿದ್ದು ಹಾಡು ಹಾಡಿದೆ. ಗಗ್ಗರದ ಜನೆಡು ದಡಿಯುಂಡು, ಕಪಟಗ ಪರ್ತದ ಗಡಿಯುಂಡು, ಅರ್ಬಡದೆ ಪುನಃ ಅಬ್ಬರ ತೂನಗ ಕೈ ಮುಗಿಂಡೂರು ಮಂತ್ರ ಗುಳಿಗನ ತೂದು. ಒತ್ತಾಯ ಮಾಡ್ತಿದ್ರು, ಅಂದರೆ ಹಾಡು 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 ಅಂತ. ನನ್ನ ಅಮ್ಮನೇ ನನಗೆ ಪ್ರೇರಣೆ.
ಸೂಕ್ತ ನ್ಯೂಸಿನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. araluprathibe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮೇಶ್ ಶ್ರೀನಿವಾಸ್. ಕ್ಷಣಕಾಲ ಮೈಮರೆತು ಕಲ್ಪನೆಗಳಲ್ಲಿ ಅರಿತು ತನ್ಮಯತೆಗಳನ್ನ ಅನಾವರಣಗೊಳಿಸುವ ಕಲೆಯೇ ಸಂಗೀತ. ದುಃಖದಲ್ಲಿದ್ದಾಗ, ನೋವಲ್ಲಿದ್ದಾಗ, ಖುಷಿಯಲ್ಲಿದ್ದಾಗ ನಾವು ಇಷ್ಟಪಡೋದು ಸಂಗೀತನೇ. ಸಂಗೀತ ಅಂತ ಹೇಳಿದ್ರೆ ಅದೊಂದು ಚೈತನ್ಯದ ದೀಪ ಇದ್ದ ಹಾಗೆ. ಹಾಡು ಕೇಳ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನಿಸ್ತಾ ಇದೆ. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಒಬ್ಬರು singer ಬಂದಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಮಾತಿನಂತೆ ತನ್ನನ್ನೇ ತಾನು ಸಂಗೀತ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡ prathibe ಇವರು. ಹಲವಾರು ಭಕ್ತಿಗೀತೆಗಳ ಕಂಠದಾನ ಮಾಡಿ ಒಂದಷ್ಟು ಅಭಿಮಾನ ಬಳಗವನ್ನ ಹೊಂದಿರುವಂಥವರು. ಅವರೇ ಬಂಟ್ವಾಳ ತಾಲೂಕಿನ ಮೋಂಟುಂಗೋಳಿಯ ನಿವಾಸಿಯಾಗಿರುವಂತಹ kushi vitla. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೆ, ನೀವು?
ನಾ ಚೆನ್ನಾಗಿದೆ, ಸೂಪರ್. ಓಕೆ, ಮೊದಲನೇದಾಗಿ ಈ ಕಾರ್ಯಕ್ರಮವನ್ನ ಭಕ್ತಿಗೀತೆಗಳೊಂದಿಗೆ ಪ್ರಾರಂಭಿಸೋಣ.
ಹಾಂ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ದಿಮಿ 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 ನಾಟ್ಯ ಸ್ವರೂಪ, ನಿಮಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭೋ ನಿನಗಿದೋ ನಮ್ಮ ನಮಸ್ಕಾರ, ಹೇ ಪ್ರಭೋ ನಿಮಗಿದೋ ನಮ್ಮ ನಮಸ್ಕಾರ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಕೊರಗಜ್ಜ ಸ್ವಾಮಿ ಕೊರಗಜ್ಜ, ಭಕ್ತೆರೆ ಪಾಲದ ತನಿಯಜ್ಜ. ಕೊರಗಜ್ಜ ಸ್ವಾಮಿ ಕೊರಗಜ್ಜ, ಭಕ್ತೆರೆ ಪಾಲದ ತನಿಯಜ್ಜ. ಭಕ್ತೆರೆ ಕಷ್ಟನು ತೆರೆಯೊಂದು ಅಭಯನು ಕೊರ್ಪಿನ ಕೊರಗಜ್ಜ. ಭಕ್ತೆರೆ ಕಷ್ಟನು ತೆರೆಯೊಂದು ಅಭಯನು ಕೊರ್ಪಿನ ಕೊರಗಜ್ಜ. ಚಕ್ಕುಲಿ ಬೀಡ ಸರಗೆಲ ಭಕ್ತೆರೆ ಭಕ್ತಿದ ಸೇವೆ ಇರೆಗ. ಚಕ್ಕುಲಿ ಬೀಡ ಸರಗೆಲ ಭಕ್ತೆರೆ ಭಕ್ತಿದ ಸೇವೆ ಇರೆಗ. ಕೊರಗಜ್ಜ ಸ್ವಾಮಿ ಕೊರಗಜ್ಜ, ಭಕ್ತೆರೆ ಪಾಲದ ತನಿಯಜ್ಜ. ಕೊರಗಜ್ಜ ಸ್ವಾಮಿ ಕೊರಗಜ್ಜ, ಭಕ್ತೆರೆ ಪಾಲದ ತನಿಯಜ್ಜ.
Thank you. ಮೊದಲನೇದಾಗಿ ಈ ಒಂದು ಸಂಗೀತ ಜರ್ನಿ ಎಲ್ಲಿಂದ ಪ್ರಾರಂಭವಾಯಿತು?
ನನಗೆ ಫಸ್ಟಿಗೆ ಅಂದರೆ ಸಂಗೀತದಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಹಾಗೆ ಮತ್ತು ನನ್ನ ಅಮ್ಮನಿಗೆ ಸಂಗೀತ ಅಂದರೆ ತುಂಬ ಇಷ್ಟ. ಅವರಂದರೆ ಅವ್ರು ಸಹ ಹಾಗೆ ಹಾಡ್ತಾ ಎಲ್ಲ ಇದ್ದರು ಸ್ಕೂಲ್ ಡೇಸಲ್ಲಿ ಎಲ್ಲ. ಸೊ ಅವ್ರು ನನ್ನನ್ನು ಒತ್ತಾಯ ಮಾಡ್ತಿದ್ರು, ಅಂದರೆ ಹಾಡು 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 ಅಂತ. ಅದಕ್ಕೆ ನನ್ನನ್ನು singing ಕ್ಲಾಸಿಗೆ ಸಹ ಸೇರಿಸಿದರು. ಫಸ್ಟಿಗೆ ಅಂದರೆ ಉದಾಸೀನ ಮಾಡ್ತಿದ್ದೆ, ಅಂದರೆ singing ಕ್ಲಾಸಿಗೆಲ್ಲ ಹೋಗಲಿಕ್ಕೆ ಎಲ್ಲ. ಮತ್ತು ಅಂದರೆ ನನಗಾಗಿ ಇಂಟ್ರೆಸ್ಟ್ ಬಂತು, ಹೋಗಿ ಹೋಗಿ ಮತ್ತೆ ನನಗಾಗಿ ಇಂಟ್ರೆಸ್ಟ್ ಬಂತು.
ನೀವು ಭಕ್ತಿಗೀತೆಗಳನ್ನ ಹಾಡಿದಿರಿ, ಟೋಟಲ್ ಎಷ್ಟು ಭಕ್ತಿಗೀತೆಗಳನ್ನ ಹಾಡಿರ್ತೀರಿ?
ಒಂದು 18 ಭಕ್ತಿಗೀತೆಯನ್ನು ಹಾಡಿದ್ದೇನೆ.
ಆ ಭಕ್ತಿಗೀತೆಗಳು ಎಲ್ಲಿ ರೆಕಾರ್ಡ್ ಆಯಿತು ಮೊದಲನೇದಾಗಿ, ಯಾರು ಸಾಹಿತ್ಯ ಬರೆದಿರುವುದು, ಮತ್ತೆ ಜನರ ರೆಸ್ಪಾನ್ಸ್ ಹೇಗಿತ್ತು?
ಫಸ್ಟ್ ಇದು ಮೂಡಬಿದ್ರೆಯಲ್ಲಿ ಒಂದು ಸ್ಟುಡಿಯೋದಲ್ಲಿ ಆಯಿತು. ಹಾಗೆ ಮತ್ತೆ ಎಲ್ಲ ಕೆಲವು ಕಡೆ ಆಗಿದೆ, ಅಂದರೆ ಪುಚ್ಚೇರು ಟ್ಯಾಪ್ ಸ್ಟುಡಿಯೋ, ಮತ್ತು ಶಮೀರ್ ಮುಡಿಪು, ಗ್ಲ್ಯಾಡ್ ಸ್ಟುಡಿಯೋ, ಹಾಗೆಲ್ಲ ತುಂಬ ಕಡೆ ಆಗಿದೆ.
ಮೊದಲನೇದಾಗಿ ಭಕ್ತಿಗೀತೆಗಳನ್ನ ಹಾಡಿರ್ತೀರಿ ನೀವು, ಫಸ್ಟ್ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅದರ ಬಗ್ಗೆ ಹೇಳಿ.
ಅಂದರೆ ಫಸ್ಟಿಗೆ ಅಂದರೆ ಸ್ವಲ್ಪ ಹೆದರಿಕೆ ಸಹ ಇತ್ತು, ಅಂದರೆ ಹೇಗಾಗ್ತದಾ ಏನ ಅಂತ. ಮತ್ತು ಎಲ್ಲರ ಸಪೋರ್ಟಿಂದಾಗಿ ಒಳ್ಳೆದ್ರಲ್ಲಿ ಆಯ್ತದು.
ನೀವು ಸಂಗೀತದ ಜೊತೆ ಭರತನಾಟ್ಯ ಆಗಿರ್ಬೋದು, ನಾಟಕದಲ್ಲೂ ಕೂಡ ಸೈ ಅಂತ ಎನಿಸ್ಕೊಂಡಿದ್ದೀರಿ. ಸೊ ನೀವು ಆಕ್ಚುಯಲ್ ಆಗಿ ನೀವು ಯಾರು? kushi vitla ಅಂದ್ರೆ ಯಾರು? ಸಿಂಗರ, ಆಕ್ಟರ, ಡ್ಯಾನ್ಸರ?
ಅಂದರೆ ಎಲ್ಲದರಲ್ಲಿ ಇದ್ದೇನೆ, ಮೇಯ್ನ್ ಆಗಿರೋದಂತ ಹೇಳಿದರೆ ಸಿಂಗಿಂಗೆ.
ನಿಮ್ಗೆ ಈಗ ಸಂಗೀತದಲ್ಲಿ ಪ್ರೇರಣೆ ನೀಡಿದಂತಹ ವ್ಯಕ್ತಿ ಯಾರು?
ಪ್ರೇರಣೆ ಅಂತ ಹೇಳಿದರೆ ನನ್ನ ಅಮ್ಮನೇ ನನಗೆ ಪ್ರೇರಣೆ. ಅಂದರೆ ಅವ್ರು ಸಹ ಹಾಡ್ತಿದ್ರು, ಹಾಗೆ ನನ್ನಲ್ಲಿ ಸಹ ಹೇಳ್ತಿದ್ರು ಕಲಿ ಕಲಿ ಅಂತ. ಅದರಿಂದಾಗಿ ನನಗೆ ಇಂಟ್ರೆಸ್ಟ್ ಬಂತು. ಮತ್ತು ಎಲ್ಲರೂ ಹಾಡೋದು ನೋಡುವಾಗ, ಅಂದರೆ ಈಗ ದೊಡ್ಡ ದೊಡ್ಡ ಸಿಂಗರ್ಸ್ ಎಲ್ಲ ಹಾಡುವಾಗ ನೋಡುವಾಗ ಮತ್ತೆ ನನಗೆ ಸಹ ಆಸೆ ಆಯಿತು ಹಾಡುವ ಹಾಡುವ ಅಂತ. ಸೊ ಸ್ಟಾರ್ಟ್ ಆಯಿತು.
ಸಂಗೀತ ಕ್ಲಾಸ್ಗೆ ಹೋಗಿದ್ದೀರಿ, ಸೊ ಅಲ್ಲಿನ ಸಂಗೀತ ಲೆಕ್ಚರ್ನ ಬಗ್ಗೆ ಒಂದು ಹೇಳ್ಬೋದಾ ಏನಾದ್ರು?
ನಮ್ಮದು ಪಾರ್ವತಿ ಭಟ್ ಹೊಸಮೂಲೆ ಅಂತ ಅವ್ರ ಮ್ಯಾಮ್ ತುಂಬ ಸಪೋರ್ಟ್ ಇದ್ದಾರೆ. ಈಗ ಸಹ ಎಲ್ಲಿ ಸಿಕ್ಕಿದ್ರು ನನ್ನನ್ನು, ಅಂದರೆ ಈಗ 10th ಆದಮೇಲೆ ನಾನು singing ಕ್ಲಾಸಿಗೆ ಹೋಗಲಿಲ್ಲ, ಆದರೂ ಸಹ ಎಲ್ಲಿ ಸಿಕ್ಕಿದ್ರು ಸಹ ಈಗ ಚೆನ್ನಾಗಿ ಮಾತಾಡಿಸ್ತಾರೆ, ಕರೆದು ಮಾತಾಡಿಸ್ತಾರೆ. ಆಗ ಸಹ ಹಾಗೆ ಪ್ರೋಗ್ರಾಮ್ಸ್ ಎಲ್ಲ ಇದ್ದರೆ ಕರ್ಕೊಂಡು ಹೋಗೋದೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಲ್ಬಮ್ ಸಾಂಗ್ಸ್ ಇದ್ದರೂ ಸಹ ಹಾಗೆ ನಾನು ಕಳಿಸಿದ್ರೆ ಸಹ ಅದಕ್ಕೆ ವಾಯ್ಸ್ ಮೆಸೇಜ್ ಹಾಕಿ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿ ಮಾಡ್ತಾರೆ. ಮತ್ತು ಇನ್ನೊಂದು ನಂದು ಅಂದರೆ ಗನ್ರಾಜ್ ಭಟ್ ಸರ್ ಹತ್ರ ಹೋಗ್ತಿದ್ದೆ singing ಕ್ಲಾಸಿಗೆ, ಒಂದು ಸ್ವಲ್ಪ ಟೈಮ್ ಹೋಗ್ತಿದ್ದೆ. ಮತ್ತು ಕೆಲವು ರೀಸನ್ನಿಂದಾಗಿ ಹೋಗ್ಲಿಕ್ಕಾಗಲಿಲ್ಲ. ನಂತರ ಪಾರ್ವತಿ ಭಟ್ ಹೊಸಮೂಲೆ ಅಲ್ಲಿ ಸೇರಿದ್ದು ನಾನು.
ಅಭಿನಯ ಅಂದ್ರೆ ನಾಟಕದಲ್ಲೂ ಕೂಡ 2 ವರ್ಷಗಳ ಕಾಲ ನೀವು ನಾಟಕವನ್ನ ಅಭಿನಯಗಳನ್ನ ಮಾಡಿರ್ತೀರಿ.
ಹೌದು.
ಸೊ ಅಭಿನಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಂದರೆ ಅದೊಂದು ನ್ಯಾಚುರಲ್ ಆಗಿ ಬರುವಂಥದ್ದು ಅಭಿನಯ ಅಂದರೆ. ಹಾಗೆ ಅದು ಸಹ ಹಾಗೆ, ಅಂದರೆ ರೀಲ್ಸ್ ಎಲ್ಲ ಮಾಡ್ತಾ ಇದ್ದೆ ಫಸ್ಟಿಗೆ. ರೀಲ್ಸ್ ಮಾಡಿ ಮಾಡಿ ಮತ್ತೆ ಅಭಿಷೇಕ್ ಬಜಗೋಳಿ ಅವರದ್ದು ಪರಿಚಯ ಆಯಿತು. ಮತ್ತು ಅವರು ಹೇಳಿದರು ನಮ್ಮದು drama ಉಂಟು ಬಾ, ಆ್ಯಕ್ಟ್ ಮಾಡಲಿಕ್ಕೆ ಬಾ ಅಂತ. ಮತ್ತು ಅದಕ್ಕೆ ಜಾಯ್ನ್ ಆದೆ. ಹಾಗಾಗಿ ನಾಟಕದ್ದು ಇದಾಯಿತು.
ಫಸ್ಟ್ ಸ್ಟೇಜಲ್ಲಿ ಹಾಡಿದೊಂದು ಭಕ್ತಿಗೀತೆ ಅಥವಾ ಯಾವ್ದಾದ್ರು ಹಾಡನ್ನ ನೀವು ಹಾಡ್ಬೋದಾ?
ಫಸ್ಟ್ ಇದು ಡ್ರಾಮಾದಲ್ಲಿ, ಇದು ಸ್ಟೇಜಲ್ಲಿ ಹಾಡಿದಂತಿಲ್ಲ, ಹೀಗೆ ಹಾಡ್ತೇನೆ. ಅಪ್ಪೆ ರೂಪದ ಮಾಯೇರೆ ಭಾಗ್ಯದಿಂಜಿಂಡ ಕಣ್ಣ ಸೇರೆ, ಸ್ವಾಮಿ ಅಪ್ಪೆ ಪಾಷಾಣ ಮೂರ್ತಿ ಉಡಲ್ಡು ಕುಲ್ದಿ ದೇವತೆ ಅಪ್ಪೆ, ಸತ್ಯೋಗು ಸತ್ಯ ದೇವತೆ ಅಪ್ಪೆ ಕಲ್ಲುರ್ಟಿ, ಧರ್ಮೋಗು ಧರ್ಮ ದೇವತೆ ಅಪ್ಪೆ ಕಲ್ಲುರ್ಟಿ, ಸತ್ಯದ ಸಿರಿಗಂಧದ ಮಾಯನೆ ಅಪ್ಪೆ.
ಕಲಿಯುಗದ ಶಕ್ತಿ ದೇವತೆ ಅಪ್ಪೆ ಕಲ್ಲುರ್ಟಿ, ತುಳುನಾಡು ಕಾಣಿಕ ಮೇರೆಪಿ ಸತ್ಯದ ಮೂರ್ತಿ, ಸತ್ಯದ ಸಿರಿಗಂಧದ ಮಾಯನೆ ಅಪ್ಪೆ. ಕಲಿಯುಗದ ಶಕ್ತಿ ದೇವತೆ ಅಪ್ಪೆ ಕಲ್ಲುರ್ಟಿ, ತುಳುನಾಡು ಕಾಣಿಕ ಮೇರೆಪಿ ಸತ್ಯದ ಮೂರ್ತಿ, ಸತ್ಯದ ಸಿರಿಗಂಧದ ಮಾಯನೆ ಅಪ್ಪೆ. ಅಪ್ಪೆ ರೂಪದ ಮಾಯೆ ಇರೆ ಭಾಗ್ಯದಿಂಜಿಂಡ ಕಣ್ಣ ಸೇರೆ, ಸ್ವಾಮಿ ಅಪ್ಪೆ ಪಾಷಾಣ ಮೂರ್ತಿ ಉಡಲ್ಡು ಕುಲ್ದಿ ದೇವತೆ ಅಪ್ಪೆ, ಸತ್ಯೋಗೋ ಸತ್ಯ ದೇವತೆ ಅಪ್ಪೆ ಕಲ್ಲುರ್ಟಿ, ಧರ್ಮೋಗು ಧರ್ಮ ದೇವತೆ ಅಪ್ಪೆ ಕಲ್ಲುರ್ಟಿ, ಸತ್ಯದ ಸಿರಿಗಂಧದ ಮಾಯನೆ ಅಪ್ಪೆ.
ಅದು ನಂದು ಆಲ್ಬಮ್ ಸಾಂಗ್ ಇದೆ ಹಾಡು. ನಂದು ಇಷ್ಟು ಆದ ಆಲ್ಬಮ್ ಸಾಂಗ್ಸಲ್ಲಿ ಹೆಚ್ಚು ವ್ಯೂಸ್ ಆದದಂದ್ರೆ ಅದೇ ಕಾರ್ಣಿಕದ ಕಲ್ಲುರ್ಟಿ ಆಲ್ಬಮ್ ಸಾಂಗ್.
ಸಂಗೀತ ಅಂತ ಹೇಳುವಾಗ ಹಾಡನ್ನ ಹಾಡಿಸಿದ್ವಿ, ಅಭಿನಯ ಅಂತ ಬಂದಾಗ ಒಂದು ನಾಟಕದ ಒಂದು ಪಾತ್ರವನ್ನ ಡೈಲಾಗ್ ಮೂಲಕ ಹೇಳ್ಬೋದಾ?
ಹೌದು, ಅದೇ ನಮ್ದು ಮಾದು ಮನಿ ಪೂಜೆಯಿಂದ ಡ್ರಾಮದ್ದೊಂದು ಡೈಲಾಗ್ ಹೇಳ್ತೇನೆ. ಅಜ್ಜಿ ಮಾದು ಇರ್ನ ಮಗೆ ಅಂಡ ಆ ಮಗೆ ಮರ್ಲೆ ಅಂಡ ಇರನ್ ದಕ್ವರ ಅಜ್ಜಿ ಅವಿಪ್ಪಡ್ ಯಾನ್ ಇರ್ನ ಮೋಕೆದ ಪುಳ್ಳಿಯತೆ ಯಾನೋಲ ಮರ್ಲೆದಿ ಅಂಡ ಇರೆ ನನ್ ದಕ್ವರ ಅಜ್ಜಿ.
ಅಭಿನಯ ಅಂತ ನೀವು ಯಾರನ್ನ ನೋಡಿ ಕಲಿತ್ರಿ, ಹೀಗೆ ಒಂದು ನಾಟಕಕ್ಕೆ ಸೇರ್ಬೇಕು, ಅಭಿನಯಗಳನ್ನ ಮಾಡ್ಬೇಕಂತ ಹೇಳಿ?
ಅಂದ್ರೆ ನಮ್ದೀಗ ತುಳುನಾಡಿನ ಆಕ್ಟರ್ಸ್ ಎಲ್ಲ ಇದ್ದಾರಲ್ಲ, ಸೊ ಡ್ರಾಮಾದವರೆಲ್ಲ ಅವರಂದ್ರೆ ಮಾಡುವಾಗೆಲ್ಲ ಸ್ವಲ್ಪ ಇನ್ಸ್ಪಿರೇಷನ್ ಇಂದಾಗಿ.
ನೀವು ಅಂದ್ರೆ ಕಲಾರತ್ನ ಎಂಬ ಪ್ರಶಸ್ತಿಯನ್ನ ನೀವು ಮುಡಿಗೇರಿಸಿಕೊಂಡಿದ್ರಿ, ಅದ್ರ ಬಗ್ಗೆ ಖುಷಿಗೆ ಎಷ್ಟು ಖುಷಿ ಇದೆ?
ಅದು ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನನಗೆ ಅದು ಅವಾರ್ಡ್ ಸಿಕ್ಕಿದೆ ಅಂತ ಹೇಳಿದರೆ, ಸೊ ತುಂಬ ಖುಷಿ ಆಗ್ತದೆ ಅವ್ರು ಕಾಲ್ ಮಾಡಿ ಕೇಳಿದ ಟೈಮಲ್ಲೂ ಹಾಗೆ. ಮತ್ತು ಅಲ್ಲಿ ಹೋಗೋ ತನಕ ಅದೊಂದು ಖುಷಿ, ಈಗ ಸಹ ಅಷ್ಟೇ ತುಂಬ ಖುಷಿ ಅದೊಂದು ನನಗೆ. ಅವ್ರು ಸಹ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಈಗ ಸಹ ಹಾಗೆ. ಜನಸ್ಪಂದನ ಟ್ರಸ್ಟ್ನವರು ಹನುಮಂತಪ್ಪ ಸರ್ ಅಂತಿದ್ದಾರೆ, ಅವ್ರು ಸಹ ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಈಗ ಸಹ ಅಷ್ಟೇ ಎಲ್ಲ ಸಾಂಗ್ಸ್ ಆಗಲಿ ಯಾವುದು ಕಳಿಸಿದ್ರು ತುಂಬ ಸಪೋರ್ಟ್ ಮಾಡ್ತಾರೆ.
ನಾಟಕ ಕ್ಷೇತ್ರ ಆಗಿರ್ಬೋದು, ಸಂಗೀತ ಕ್ಷೇತ್ರ, ಭರತನಾಟ್ಯ ಕ್ಷೇತ್ರದಲ್ಲೂ ಮಿಂಚಿದಂತಹ prathibe ನೀವು. ನಿಮ್ಮ ಮನೆಯವರ ಒಂದು ಪ್ರೋತ್ಸಾಹ ಹೇಗಿತ್ತು?
ಮನೆಯವರು ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲ ಫ್ಯಾಮಿಲಿಯವರು ಸಹ ತುಂಬ ಸಪೋರ್ಟ್. ಅಂದರೆ ನೀನು ಅಂದರೆ ಕೆಲವರಿಗೊಂದು ಕೆಲವು ಫ್ಯಾಮಿಲಿಯಲ್ಲಿ ಇರ್ತದೆ, ಆದರೆ ನಮ್ಮ ಫ್ಯಾಮಿಲಿಯಲ್ಲಿ ಹಾಗೆ ಇಲ್ಲ. ಮಾಡು kushi, ನೀನು ಎಷ್ಟೇ ಕಷ್ಟ ಆದರೂ ನೀನು ಮಾಡು, ನಾವು ಸಪೋರ್ಟ್ ನಿಲ್ತೇವೆ ಅಂತ ಹೇಳಿ ಹಾಗೆ. ಮತ್ತು ನಂದೊಂದು ಸಾಂಗಿಗೆ ಸಹ ಹಾಗೆ ನನ್ನ ಮಾವ, ದೊಡ್ಡ ಮಾವ ಎಲ್ಲ ಇದು ಪ್ರೊಡ್ಯೂಸ್ ಮಾಡಿದ್ದಾರೆ ಸಾಂಗಿಗೆ ಸಹ, ಹಾಗೆ ತುಂಬ ಸಪೋರ್ಟ್ ಇದ್ದಾರೆ.
ಶಾಲೆಯಲ್ಲಿ ಬೇರೆ ಆಕ್ಟಿವಿಟೀಸ್ ಏನಾದ್ರೂ ಇದ್ರಾ?
ಶಾಲೆಯಲ್ಲಿ ಅದೇ ನಮ್ಮ ಶಾಲೆ ಸ್ಪೋರ್ಟ್ಸಲ್ಲೆಲ್ಲ ಇದ್ದೆ. ಮತ್ತು ಸಿಂಗಿಂಗಲ್ಲಿ ಸಹ ಹಾಗೆ 9th ತನಕ ಅಷ್ಟೆಂತ ಇರಲಿಲ್ಲ, ಅಂದರೆ ಸ್ವಲ್ಪ ಸ್ವಲ್ಪ ಇದ್ದೆ. ಮತ್ತು ಆಲ್ಬಮ್ ಸಾಂಗ್ ಆದಮೇಲೆ ಮ್ಯಾಮ್ನವರಿಗೆ ಸಹ ಗೊತ್ತಾಯಿತು, ಹಾಂ ಇವಳೊಂದು ಹಾಡ್ತಾಳೆ, ಚಂದ ಹಾಡ್ತಾಳೆ ಅಂತ. ಅದರ ನೆಕ್ಸ್ಟ್ ನಂದು ಕಾಂಪಿಟಿಷನಿಗಾಗಲಿ ಪ್ರೇಯರಿಗಾಗಲಿ ಎಲ್ಲದಕ್ಕೂ ಅವರೇ ನನ್ನನ್ನು ಕರೀತಾ ಇದ್ರು ಬಂದು, ಹೀಗೆ ಉಂಟು ಮಾಡು ಅಂತ. ಈಗ ಸಹ ಅಷ್ಟೇ ಸ್ಕೂಲಿನವರು ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಹಾಗೆ ಕಾಲೇಜಲ್ಲಿ ಸಹ ಹಾಗೆ ಎಲ್ಲ ಲೆಕ್ಚರ್ಸ್ ಸಪೋರ್ಟ್ ಮಾಡ್ತಾರೆ ನಮ್ಮನ್ನೊಂದು ಪ್ರೇಯರಿಗೆ ಸಹ. ಈಗ ಕಾಲೇಜಲ್ಲಿ ಸಹ ನಾವೇ ಒಂದು ಟೀಮ್ ಇತ್ತು ನಮ್ಮದು, ನಾವೇ ಹಾಡ್ತಾ ಎಲ್ಲ ಇದ್ದೆ.
ಕಾಂಪಿಟೇಷನ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಈಗ ಸ್ಕೂಲ್ ಕಾಲೇಜಲ್ಲಿ ಕಾಂಪಿಟೇಷನ್ಗಳಲ್ಲಿ ಇರ್ತಾ ಇರ್ತದೆ. ಸೊ ಅದ್ರ ಬಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ಹಾಗ ಆಗಿದ ಹಾಡಿನ ಮುಖೇನ?
ಅಂದರೆ ಕಾಲೇಜಲ್ಲಿ ಕಾಂಪಿಟಿಷನ್ ಎಲ್ಲ ಇರ್ತಾ ಇತ್ತು. ಅಂದರೆ ಕಾಲೇಜಿಂದ ನಮ್ಮನ್ನು ಹೊರಗೆ ಸಹ ಕರ್ಕೊಂಡು ಹೋಗ್ತಿದ್ರು ಕಾಂಪಿಟಿಷನ್ಸಿಗೆಲ್ಲ. ಅಲ್ಲಿ ಸಹ ಪ್ರೈಸ್ ಎಲ್ಲ ಸಿಕ್ಕಿದೆ ಕೆಲವೆಲ್ಲ. ಸೊ ಅಲ್ಲಿಗೆ ಸಹ ಹಾಗೆ ಮ್ಯಾಮ್ನವರೇ ಕರ್ಕೊಂಡು ಹೋಗೋದು ನಮ್ಮನ್ನು. ಅಂದರೆ ಮ್ಯಾಮ್ನವರು ಸಹ ನಾವು ಬರೋದಿಲ್ಲ ಅಂತ ಹೇಳಿದ್ರು ಸಹ, ಅಂದರೆ ಕಷ್ಟ ಆಗ್ತದೆ ಮ್ಯಾಮ್ ಬರೋದಿಲ್ಲ ಅಂತ ಹೇಳಿ ನಾವು ಕರ್ಕೊಂಡು ಹೋಗ್ತೇವೆ, ಬಾ kushi ಬಾ kushi ಅಂತ ಕರ್ಕೊಂಡು ಹೋಗ್ತಾರೆ. ತುಂಬ ಸಪೋರ್ಟ್ ಇದ್ದಾರೆ.
ಇನ್ನು ಸ್ಕೌಟ್ ಗೈಡ್ಸ್ ಅಲ್ಲಿ ಕೂಡ ಇದ್ರ ಅಂತ ತಿಳ್ಕೊಂಡು ಕೇಳ್ಪಟ್ಟೆ.
ಹಾಂ, ಸ್ಕೌಟ್ ಆ್ಯಂಡ್ ಗೈಡ್ಸಲ್ಲಿ ರಾಜ್ಯ ಪುರಸ್ಕಾರ ಆಗಿದೆ.
ಅದಕ್ಕೆ ಸಹ ಹಾಗೆ ನಾವು ತೃತೀಯ ಸೋಪಾನ ಮುಗಿಸಿ ನಿಲ್ಲಿಸ್ತೇವೆ ಹಾಗೆಲ್ಲ ಇತ್ತು. ಅಂದರೆ 10th ಕಷ್ಟ ಆಗ್ತದೆ ಅಂತೆಲ್ಲ. ಆದರೂ ಸಹ ಅದು ಸಹ ಹಾಗೆ ಮ್ಯಾಮ್ನವರ ಒತ್ತಾಯದಿಂದ ಒಂದು ಸಪೋರ್ಟಿಂದಾಗಿ ನಮಗೆ ಮಾಡಲಿಕ್ಕೆ ಆಯ್ತು ಅದೆಲ್ಲ.
ಈ ಯುವ ಜನತೆಗೆ ನೀವು ಯಾವ ಸಂದೇಶಗಳನ್ನ ಕೊಡ್ತೀರಿ?
ಹೀಗಂದ್ರೆ ಕೆಲವರಿಗೆ ಮನೆಯಲ್ಲಿ ಸಪೋರ್ಟ್ ಇರುವುದಿಲ್ಲ. ಪೇರೆಂಟ್ಸಿಗೆ ಹೇಳ್ಬೇಕಂದ್ರೆ ನಿಮ್ಮ ಮಕ್ಕಳಿಗೆ ಒಂದು ಅಂದರೆ ಟ್ಯಾಲೆಂಟ್ ಇದ್ದರೆ ಅದಕ್ಕೆ ಸಪೋರ್ಟ್ ಮಾಡಿ. ಈಗ ಕೆಲವು ಪೇರೆಂಟ್ಸ್ ಇರ್ತಾರೆ, ಬೇಡ ಸ್ಟಡೀಸಿಗೆ ಮಾತ್ರ ಬರಬೇಕು ಅಂತ ಹಾಗೆ ಇರ್ತಾರೆ. ಹಾಗಿರ್ಬಾರ್ದು, ಎಲ್ಲದರಲ್ಲಿ ಇರಬೇಕು. ಅಂದರೆ ಸ್ಟಡೀಸನ್ನು ಬಿಟ್ಟು ಬಿಡಬಾರ್ದು, ಇದರಲ್ಲಿದ್ದು ಅದರಲ್ಲಿ ಇರಬೇಕು. ಸೊ ಅಂಥವರಿಗೆ ಮಕ್ಕಳಿದ್ರೆ ಎಲ್ಲ ಸಪೋರ್ಟ್ ಮಾಡಬೇಕು ಪೇರೆಂಟ್ಸ್ ಅಷ್ಟೇ ಹೇಳ್ತು.
ಕೊನೆಯದಾಗಿ ಹೇಳ್ಬೇಕಾದ್ರೆ ನಿಮ್ಮ ಫೇವ್ರೆಟ್ singer ಯಾರು, ಅಥವಾ ಯಾವುದಾದ್ರೂ ಒಂದು ಫೇವ್ರೆಟ್ ಸಾಂಗ್ ಅನ್ನು ಹಾಡ್ಬೋದಾ?
ನಂದು favourite singer KS Chitra ma'am, ಮತ್ತೊಂದು SP Balasubrahmanyam sir. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು.
ಅಮ್ಮನ ಬಗ್ಗೆ ಏನಾದ್ರೂ ಹೇಳ್ಬೇಕಂದ್ರೆ ಹಾಡಿನ ಮೂಲಕ ವರ್ಣಿಸ್ಬೇಕಂತ ಹೇಳಿದ್ರೆ ಯಾವ ರೀತಿಯ ಹಾಡನ್ನು ಹಾಡ್ತೀರಿ?
ಅಮ್ಮನ ಬಗ್ಗೆ ವರ್ಣಿಸ್ಲಿಕ್ಕೆ ಅಂದ್ರೆ ಸಾಧ್ಯ ಇಲ್ಲ. ಅಂದ್ರೆ ತುಂಬಾ ಸಪೋರ್ಟ್ ಇದ್ದಾರೆ.
ಅಸಾಧ್ಯ.
ಎಷ್ಟೇ ಕಷ್ಟ ಆದ್ರೂ, ಅಂದ್ರೆ ಅವರಿಗೆ ಎಷ್ಟೇ ಕಷ್ಟ ಇದ್ರೂ ಸಹ ನನಗೆ ತೋರಿಸದೆ ನೀ ಮಾಡು, ಎಷ್ಟೇ ಖರ್ಚಾದ್ರು ಯಾವ್ದಿದ್ರು ನೀ ಮಾಡು ಅಂತ ಕಲಿಯುವುದ್ರಲ್ಲಿ ಸಹ ಹಾಗೆ. ಈಗ ಎಷ್ಟೇ ಕಷ್ಟ ಆದ್ರೂ ಅವ್ರು ನನಗೆ ಕಲಿಸಿದ್ದಾರೆ. ಸೊ ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು, ಮಿಡುಕಾಡುತ್ತಿರುವೆ ನಾನು, ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ, ದೂಡು ಹೊರಗೆ ನನ್ನ ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ, ದೂಡು ಹೊರಗೆ ನನ್ನ.
ಇನ್ನು ಅಂದ್ರೆ ಅಭಿಮತದಲ್ಲಿ
ಅಭಿಮತದವ್ರದ್ದು ಜೂನಿಯರ್ ಬಿಗ್ ಬಾಸ್ 2K19 ಅಂತ ಒಂದು ಮಾಡಿದ್ರು. ಅದು ಸಹ ಹಾಗೆ ಸ್ಕೂಲಲ್ಲಿ ಪ್ಯಾಂಪ್ಲೆಟ್ ಎಲ್ಲ ಕೊಡ್ಕೊಂಡು ಬಂದಿದ್ರು. ಆ ಟೈಮಲ್ಲಿ ನಾನು ತಕೊಂಡು ಮನೆಗೆ ಬಂದು ಹೇಳಿದೆ ಹೀಗೆ ಉಂಟು ಅಂತ. ಅದಕ್ಕೆ ಮನೇಲಿ ಅಮ್ಮ ಫಸ್ಟಿಗೆ ಹೇಳಿದರು ಬೇಡ ಅಂತ. ಮತ್ತೆ ಅಮ್ಮನಿಗೆ ನಾವು ಒತ್ತಾಯ ಮಾಡಿ ಹೋಗ್ತೇನೆ ಹೋಗ್ತೇನೆ ಅಂತ ಹೇಳಿ, ರಜೆಯಲ್ಲಿ ಇತ್ತು ಅದು. ಸೊ ಹೋಗ್ತೇನೆ ಹೋಗ್ತೇನೆ ಅಂತ ಹೇಳಿ ಹೋದೆ. ಮತ್ತೆ ಅಲ್ಲಿ ಅವ್ರು ಸಹ ಹಾಗೆ ತುಂಬ ಸಪೋರ್ಟ್ ಮಾಡಿದರು singing ಗೆ ಸಹ. ಆ ಟೈಮಲ್ಲಿ ನಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ singing ಲ್ಲಿ ಎಲ್ಲ. ಅಲ್ಲಿ ಹೋದ್ಮೇಲೆ ಹಾಡು ಹಾಡು ಅಂತೆಲ್ಲ, ಅಂದರೆ ಡೈಲಿ ಸಂಜೆ ಇರುವಾಗ ಪ್ರೋಗ್ರಾಮ್ಸ್ ಎಲ್ಲ ಇತ್ತು ಅಲ್ಲಿ. ಅಲ್ಲಿ ಡೈಲಿ ಒಂದೊಂದು ಹಾಡೆಲ್ಲ ಹಾಡ್ತಿದ್ದೆ. ಹಾಗೆ ಲಾಸ್ಟಿಗೆ ಸಹ ಹಾಡೆಲ್ಲ ಹಾಡಲಿಕ್ಕಿತ್ತು. ನೆಕ್ಸ್ಟ್ ಅಲ್ಲಿ ಎಲ್ಲ ಟಾಸ್ಕ್, ತುಂಬ ಟಾಸ್ಕ್ ಎಲ್ಲ ಇತ್ತು. ಅದರಲ್ಲಿ ಜೂನಿಯರ್ ಬಿಗ್ ಬಾಸ್ 2K19 winner ಆಗಿದ್ದೆ.
ಭಕ್ತಿಗೀತೆ, ತುಂಬಾ ಭಕ್ತಿಗೀತೆಗಳನ್ನ ಹಾಡಿರ್ತೀರಿ. ಒಂದು ಭಕ್ತಿಗೀತೆಗಳನ್ನ ಹಾಡಿದಿರಿ ಈಗಾಗಲೇ. ಯಾವ್ದಾದ್ರೂ ಬೇರೆ ಭಕ್ತಿಗೀತೆಗಳನ್ನ ಹಾಡ್ಬೋದಾ?
ಬಾನುದ ದೇವೆರೆನಾ ಬಂಗಾರ್ದ ಕಿರಣ ಅಂಕ ತಡ್ಕದ ಕೊರಗ ತನಿಯಗ ಬೊಲ್ಪಾಂಡ ದಿನ ಪದಿನಾಜಿ ಕಳೆದಿಂಜಿನ ದೈವ ಸತ್ಯದ ತುಡರನ ಬೆಳಗದ ಕಾಣಿಕ ಮೆರೆ ಪುನವೋ ಮಾಯೇ ಕಲ್ಜಿಗದ ನಿಧಿಯೇ. ಪಿಸಿರುಡು ಒಸೆಯಾದ ಪಂಡಿನ ಪದನಾಲು ಕೇನರೆ ಭಯಭಕ್ತಿಡ ಉಂತಿನ ಭಕ್ತರೆ ನಾಸಾಲು ಗಗ್ಗರದ ಜನೆಡು ದಡಿಯುಂಡು ಕಪಟಗ ಪರ್ತದ ಗಡಿಯುಂಡು ಅರ್ಬಡದಿ ಪುನಃ ಅಬ್ಬರ ತೂನಗ ಕೈ ಮುಗಿಂಡೂರು ಮಂತ್ರ ಗುಳಿಗನ ತೂದು. ಬಾನುದ ದೇವರೆನಾ ಬಂಗಾರ್ದ ಕಿರಣ ಅಂಕ ತಡ್ಕದ ಕೊರಗ ತನಿಯಗ ಬೊಲ್ಪಾಂಡ ದಿನ ಪದಿನಾಜಿ ಕಳೆದಿಂಜಿನ ದೈವ ಸತ್ಯದ ತುಡರನ ಬೆಳಗದ ಕಾಣಿಕ ಮೆರೆ ಪುನವೋ ಮಾಯೇ ಕಲ್ಜಿಗದ ನಿಧಿಯೇ. ಮಲ್ಲಿಗೆ ದೈತಡ ಸಿರಿ ಸಿಂಗಾರ ಮರ್ಲು ಮಯುಂತಿನ ಪುಣ್ಣಮೆ ಚಂದ್ರನೆ ಮುಂಡದ ಬೊಟ್ಟ ವೆರೆ ಉಂತೆನ ಅಪ್ಪೆನ ರೂಪೊಡು ಸರ್ವೆರೆನು ಮಾನಾಯಿನ ಮಹಾಶಕ್ತಿ ಸಾವಿರ ಕಷ್ಟನ ಪಾರದ ಬತ್ತದ ಪಟ್ಟುವೆಯಮ್ಮ ಕೇನ್ಲೆ ಬಂಗನ ಎನ್ನ. ಬಾನುದ ದೇವೆರೆನ ಬಂಗಾರ್ದ ಕಿರಣ ಅಂಕ ತಡ್ಕದ ಕೊರಗ ತನಿಯಗ ಬೊಲ್ಪಾಂಡ ದಿನ ಪದಿನಾಜಿ ಕಳೆದಿಂಜಿನ ದೈವ ಸತ್ಯದ ತುಡರನ ಬೆಳಗದ ಕಾಣಿಕ ಮೆರೆ ಪುನವೋ ಮಾಯೇ ಕಲ್ಜಿಗದ ನಿಧಿಯೇ. ಅಕ್ಕಸದೆತ್ತರ ಕಾರ್ಣಿಕ ಕೊರಗ ತನಿಯಜ್ಜ ನಿನ್ನ ಕಪ್ಪುದ ಮೋನೆಗ ತೆಲಿಕೆದ ಒಪ್ಪ ಕೇಪುಲ ಕಮ್ಮೆನ ದಂಟೆನ ಊರುದು ಭೂಮಿಗ ಧರ್ಮನ ಕಾತನ ಸ್ವಾಮಿ ಬೀಡಾ ಚಕ್ಕುಲಿ ಅಸರು ಅಗಲನ ಭಕ್ತಿಡ ಸಂದಾಯ ಅಂಕ ತಡ್ಕದ ಉಳ್ಳಾಯ. ಬಾನುದ ದೇವೆರೆನಾ ಬಂಗಾರ್ದ ಕಿರಣ ಅಂಕ ತಡ್ಕದ ಕೊರಗ ತನಿಯಗ ಬೊಲ್ಪಾಂಡ ದಿನ ಪದಿನಾಜಿ ಕಳೆದಿಂಜಿನ ದೈವ ಸತ್ಯದ ತುಡರನ ಬೆಳಗದ ಕಾಣಿಕ ಮೆರೆ ಪುನವೋ ಮಾಯೇ ಕಲ್ಜಿಗದ ನಿಧಿಯೇ. ಬಾನುದ ದೇವರನ ಬಂಗಾರ್ದ ಕಿರಣ ಅಂಕ ತಡ್ಕದ ಕೊರಗ ತನಿಯಗ ಬೊಲ್ಪಾಂಡ ದಿನ ಪದಿನಾಜಿ ಕಳೆದಿಂಜಿನ ದೈವ
ಸತ್ಯದ ತುಡರನ ಬೆಳಗದ ಕಾರ್ಣಿಕ ಮೆರೆಪುನವೋ ಮಾಯೇ ಕಲ್ಜಿಗದ ನಿಧಿಯೇ.
ಇಷ್ಟು ಭಕ್ತಿಗೀತೆಗಳನ್ನ ಹಾಡಿದ್ದೀರಿ ನೀವು. ಸೊ ಎಲ್ಲಿಯಾದ್ರೂ ಸನ್ಮಾನ, ಪುರಸ್ಕಾರ ಅಥವಾ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದೀರಾ ನೀವು?
ಹೌದು, ಅಂದರೆ ನಾವೀಗ ಹಾಡಿದಲ್ಲೆಲ್ಲ ನಮಗೆ ಸನ್ಮಾನ ಆಲ್ಮೋಸ್ಟ್ ಮಾಡ್ತಾರೆ, ಎಲ್ಲ ಕ್ಷೇತ್ರದಲ್ಲಿ ಸಹ ಹಾಗೆ. ಅದೊಂದು ಖುಷಿಯೇ ಬೇರೆ, ಅಂದರೆ ಈ ಕ್ಷೇತ್ರದಲ್ಲಿ ಸಿಕ್ಕಿತಲ್ಲ ಅಂತ ಹೇಳಿ. ಹಾಗೆ ಇಲ್ಲಿ ಉಳ್ಳಾಲದಲ್ಲಿ ಒಂದು ದರಿಗುಂಟ ಮಣ್ಣಮ್ಮ ಅಂತ ಸಾಂಗ್ ಹಾಡಿದೆ. ಅದು ಮೊದಲು ನನ್ನ ಅಜ್ಜ ಅಜ್ಜಿ ಇದ್ದ ಅಂದರೆ ಊರು, ನೆಕ್ಸ್ಟ್ ಅವರು ಮೊಂಟುಗಳಿಗೆ ಬಂದಂಥದ್ದು. ಅಲ್ಲಿ ಇದ್ದಾಗ ಅವರಿಗೊಂದು ಆಸೆ ಇತ್ತ ಏನ ಅಂತ ನಮ್ಗೆ ಅನಿಸ್ತದೆ, ಅಂದರೆ ಅಲ್ಲಿದ್ದು ಹಾಡಾಡ್ಬೇಕಂತ. ನನ್ನ ಅಜ್ಜ ಇಲ್ಲ ಈಗ, ಅಂದರೆ ಅವರದ್ದೊಂದು ಆಸೆ ಏನು ಅಲ್ಲಿದ್ದು ಹಾಡಾಡ್ಬೇಕಂತ. ಹಾಗೆ ಅಲ್ಲಿದ್ದು ಹಾಡು ಹಾಡಿದೆ. ಹಾಗೆ ಆ ಸಾಂಗ್ ರಿಲೀಸ್ ಆದ ಟೈಮಲ್ಲಿ ಒಂದು ಸನ್ಮಾನ ಮಾಡಿದರು. ಮತ್ತು ಮೊನ್ನೆ ರೀಸೆಂಟಾಗಿ ಒಮ್ಮೆ ಕಡತಲ್ಲಿ ಸನ್ಮಾನ ಮಾಡಿದರು. ಅದೊಂದು ತುಂಬ ಖುಷಿ ಆಗ್ತದೆ.
ಕಲಿಯುವುದರ ಜೊತೆಗೆ ಸಂಗೀತ ಕ್ಷೇತ್ರದಲ್ಲೂ ಕೂಡ ಮುಂದುವರಿಬೇಕಂತ ಕನಸು ಉಂಟಾ ಇನ್ನು?
ಹಾಂ ಹೌದು, ಅಂದರೆ ಸ್ಟಡೀಸ್ ಮಾತ್ರ ಅಲ್ಲ, ಸಿಂಗಿಂಗಲ್ಲಿ, ಡ್ಯಾನ್ಸಲ್ಲಿ, bharathanatyam ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಎಲ್ಲದರಲ್ಲಿ ಇರಬೇಕಂತ ಒಂದು ಆಸೆ. ಮತ್ತು ದೇವರಿಟ್ಟಾಗ ಆಗ್ತದೆ.
ಭರತನಾಟ್ಯದ ಗುರುಗಳು ಯಾರು?
ನಮ್ಮದು ಭರತನಾಟ್ಯದ್ದು ಉಷಾ ಮ್ಯಾಮ್ ಅಂತ ಹೇಳಿ, ಅವರು ಒಡಿಯೂರಿನವರು, ಉಷಾರಾಯ್ ಒಡಿಯೂರು ಅಂತ. ಅವರು ಸಹ ಹಾಗೆ ತುಂಬ ಸಪೋರ್ಟ್ ಇದ್ದಾರೆ.
ಭರತನಾಟ್ಯ ಎಲ್ಲಿಯಾದ್ರೂ ಪ್ರೋಗ್ರಾಮ್ ಕೊಟ್ಟಿದ್ದೀರಾ ನೀವು?
ಹಾಂ, ಕೆಲವು ಕಡೆ ಕೊಟ್ಟಿದ್ದೇನೆ bharathanatyam ಪ್ರೋಗ್ರಾಮ್. ಪುತ್ತೂರು ಸೈಡೆಲ್ಲ ಆಚೆ ಎಲ್ಲ ಜಾಸ್ತಿ ಇತ್ತು bharathanatyam ಇದ್ದಲ್ಲಿ.
ಕಲಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ಸ್ಟೇಜ್ ಹತ್ತಿರೋದು ಎಲ್ಲಿ?
ಕೆಲಿಂಜದ ಉಳ್ಳಾಲ್ತಿ ಅಮ್ಮನವರಲ್ಲಿ ಜಾತ್ರೆ ಟೈಮಲ್ಲಿ ಅಲ್ಲಿ dance ಮಾಡಿದ್ದು ಫಸ್ಟಿಗೆ, ಸಣ್ಣದಿರುವಾಗ ಒಂದು ಎಷ್ಟು 2-3 ವರ್ಷ ಏನೋ ಆ ಟೈಮಲ್ಲಿ dance ಮಾಡಿದ್ದು. ಅದು ಒಂದು ಫಸ್ಟ್ ಸ್ಟೇಜ್ ಪ್ರೋಗ್ರಾಮ್. ಅದರ ನಂತರ ಡ್ಯಾನ್ಸಲ್ಲಿ ಅಂದರೆ ರೀಟದಲ್ಲಿ ಎಲ್ಲ ಸ್ಕೂಲಲ್ಲೆಲ್ಲ ಮಾಡ್ತಿದ್ದೆ, ಸಿಂಗಿಂಗಲ್ಲಿ ಅಷ್ಟಿದ್ದಿರಲಿಲ್ಲ. ಮತ್ತು 9th ನಂತರ ಸಿಂಗಿಂಗಿಗೆ ಬಂದದ್ದು.
ಕೇವಲ ಭಕ್ತಿಗೀತೆ ಮಾತ್ರವಲ್ಲದೆ ಆರ್ಕೆಸ್ಟ್ರಾ ಏನಾದರೂ ಟೀಮ್ ಇದೆಯಾ ನಿಮ್ದು?
ಹಾಂ ಹೌದು, ನಮ್ಮದೇ ಒಂದು ಟೀಮ್ ಮಾಡಿದ್ದೇನೆ ನಾನು, ನಾದಾಮೃತ ಮೆಲೋಡೀಸ್ ಅಂತ ಹೇಳಿ. ಮತ್ತು ಬೇರೆ ಟೀಮಲ್ಲಿ ಸಹ ನಾನು ಹೋಗ್ತೇನೆ, ಅಂದರೆ ಬೊಳ್ಳಿ ಟೀಮ್ ಮೆಲೋಡೀಸ್ ಅದರಲ್ಲಿ, ಅಂದರೆ ಮತ್ತು ಕೆಲವು ಟೀಮಲ್ಲೆಲ್ಲ ಹೋಗಿದ್ದೇನೆ. ಮತ್ತು ಸ್ಟೇಜ್ ಪ್ರೋಗ್ರಾಮ್ ಸಹ ಹಾಗೆ, ನಮ್ಮದು ಆಮಂತ್ರಣ ಟೀಮ್ ಉಂಟು, ಅದರಲ್ಲಿ ಸಹ ತುಂಬ ಕಡೆ ಸ್ಟೇಜ್ ಪ್ರೋಗ್ರಾಮ್ ಕೊಟ್ಟಿದ್ದೇನೆ. ಮತ್ತು ಬೇರೆ ಟೀಮಲ್ಲಿ ಸಹ ನಾನು ಕೊಟ್ಟಿದ್ದೇನೆ. ಮತ್ತು ವಿಜಯ್ ಕುಮಾರ್ ಜೈನ್ ಸರ್ ಆಮಂತ್ರಣ ಟೀಮ್ ಇದೆ, ಅವರು ಸಹ ತುಂಬ ಸಪೋರ್ಟ್ ಇದ್ದಾರೆ ನನಗೆ. ಎಲ್ಲಿ ಪ್ರೋಗ್ರಾಮ್ ಇದ್ದರೆ ಸಹ ಎಲ್ಲ ಹೇಳ್ತಾರೆ, ಸಾಂಗಿಗೆ ಸಹ ತುಂಬ ಸಪೋರ್ಟ್ ಮಾಡ್ತಾರೆ.
ನಿಮ್ದು ಯೂಟ್ಯೂಬ್ ಚಾನಲ್ ಉಂಟು. ಅಂದ್ರೆ ನೀವೀಗ ಪ್ರಾರಂಭಿಸ್ಬೇಕಂತ ಹೇಗೆ ನಿಮ್ಗೆ ಅನಿಸ್ತು, ಇದನ್ನ ನಾನು ಪ್ರಾರಂಭಿಸ್ಬೇಕಂತ ಹೇಳಿ?
ಅಂದರೆ ನಮಗೆ ಫಸ್ಟ್ ಯೂಟ್ಯೂಬ್ ಚಾನಲ್ನ ಬಗ್ಗೆ ಎಲ್ಲ ಅಷ್ಟು ಇದಿರಲಿಲ್ಲಲ್ಲ, ಸೊ ಬೇರೆ ಚಾನಲಲ್ಲಿ ಬಿಡ್ತಿದ್ದೆವು ಆಲ್ಬಮ್ ಸಾಂಗ್ಸ್ ಎಲ್ಲ. ನಂತರ ಒಂದು ಸಾಂಗಿಗೆ ಆಗುವಾಗ ನೀವೇ ಮಾಡಿ ಅಂತ ಎಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನಾದಾಮೃತ ಕ್ರಿಯೇಷನ್ಸ್ ಅಂತ ಯೂಟ್ಯೂಬ್ ಚಾನಲ್ ಉಂಟು ನಮ್ಮದೇ, ಈಗ ಅದರಲ್ಲಿ ಸಾಂಗ್ಸ್ ಎಲ್ಲ ಬಿಡ್ತಾ ಇದ್ದೇನೆ. ಬೇರೆ ಚಾನಲಲ್ಲಿ ಸಹ ಹಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, kushi vitla ಭಕ್ತಿ ಗೀತೆಗಳನ್ನ ಹಾಡಿ ನಮ್ಮನ್ನ ಮನೋರಂಜಿಸಿದ್ದಾರೆ. ಅತ್ಯಮೂಲ್ಯ ಸಮಯವನ್ನ ನಮಗಾಗಿ ಮೀಸಲಿಟ್ಟು ಇವರ ಉಜ್ವಲ ಭವಿಷ್ಯ ಇನ್ನಷ್ಟು ಮೇಲೇರಲಿ ಅಂತ ಆಶಿಸ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು.
Thank you. ನಿಮಗೂ ಹಾಗೆ ತುಂಬ thanks. ಅಂದರೆ ನೀವು ಒಂದು ಸಣ್ಣ prathibe ಅಂದರೆ ನಾನು ತುಂಬ ಇಂದ ದೊಡ್ಡ prathibe ಅಲ್ಲ, ಸಣ್ಣ prathibe ಆಗಿದ್ರು ನೀವು ನನ್ನನ್ನು ಗುರುತಿಸಿ ಇಲ್ಲಿಗೆ ಕರ್ಕೊಂಡು ಬಂದು ಒಂದು ಇದು ಮಾಡಿಕೊಟ್ಟಂತ ನಿಮಗೆ thank you. ಹಾಗೆ ನಮ್ಮ SUKTHA NEWSನ ಪ್ರದೀಪ್ ಸರಿಗೆ, ಅವರಿಗೆ ಸಹ ಹಾಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸಂಚಿಕೆ. ನೋಡ್ತಾ ಇರಿ SUKTHA NEWS, ಇದು ಪಾರದರ್ಶಕ ವರದಿ.